Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ ಎಫ್ಐಆರ್ ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ, ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ. ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ ಎಫ್ಐಆರ್ ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ ಎಫ್ಐಆರ್ ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ ಎಫ್ಐಆರ್ ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ ಎಫ್ಐಆರ್ ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ, ದಾಸನ ವಿರುದ್ಧ ದಾಖಲಾಯ್ತು 3 FIR.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ. ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ FIR ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ FIR ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ FIR ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ FIR ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ FIR ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ FIR ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ, ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ.
ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ FIR ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ FIR ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ FIR ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ FIR ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ FIR ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ FIR ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ. ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ. ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ FIR ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ FIR ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ FIR ದಾಖಲಾಗಿದೆ.
ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ FIR ದಾಖಲಾಗಿದೆ. US 42 54(1)(a) Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ FIR ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ ಎಫ್ಐಆರ್ ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ, ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ. ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ FIR ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ FIR ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ FIR ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ FIR ದಾಖಲಾಗಿದೆ. US 42 54(1)(a) Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ FIR ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ ಎಫ್ಐಆರ್ ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ. ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ. ದರ್ಶನ್ ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ FIR ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ FIR ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ FIR ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ FIR ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ FIR ದಾಖಲಾಗಿದೆ. Nagaraj, crime bureau, Republic Kannada.
Parappana Agrahara ಸೇರಿರುವಂತಹ ಆರೋಪಿ ನಟ ದರ್ಶನ್ನ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ 3 ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿದೆ. ಈ ರೀತಿಯ FIR ದಾಖಲಾಗಿರುವ ಹಿನ್ನೆಲೆ ಈಗ ದರ್ಶನ್ ಅಂಡ್ ಗ್ಯಾಂಗ್ಗೆ ಹೊಸ ರೀತಿಯ ಟೆನ್ಷನ್ ಮತ್ತು ಆತಂಕ ಶುರುವಾಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ. ದಾಸನ ವಿರುದ್ಧ ದಾಖಲಾಯ್ತು 3 FIR. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ FIR ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ.
Darshan ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ ದರ್ಶನ್ A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ ಎಫ್ಐಆರ್ ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ ಎಫ್ಐಆರ್ ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ ಎಫ್ಐಆರ್ ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani.